ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ನೂರ ಎರಡನೇ ಮಠವಾಗಿ ನಾನು ಇಂದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಒಂದು ನೆಲಮಂಗಲ ಸಿಟಿಯಲ್ಲಿರುವಂತಹ ರಾಘವೇಂದ್ರರ ಸನ್ನಿಧಿಗೆ ಬಂದು ಇಲ್ಲಿನ ದರ್ಶನ, ಇಲ್ಲಿನ ಪೂಜಾ ಕೈಂಕರ್ಯ ಹಾಗೂ ಇಲ್ಲಿನ ಸ್ಥಳ ಮಹಿಮೆ ತಿಳಿಯಕ್ಕೆ ಬಂದಿದ್ದೇವೆ. ಇಲ್ಲಿನ ದರ್ಶನ ಪಡೆದು ನಾವೆಲ್ಲರೂ ಪಾವನನಾಗೋಣ ಬನ್ನಿ. ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆಯ ದಿವಸ ಬಹಳಷ್ಟು ಜನ ಇಲ್ಲಿ ರಾಯರ ದರ್ಶನಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ಮಾತಾಡಿಸುವಂತಹ ಪ್ರಯತ್ನ ಮಾಡೋಣ. ನೂರ ಎರಡನೇ ಮಠ ದರ್ಶನವನ್ನ ಕಣ್ತುಂಬಿಕೊಳ್ಳುತ್ತಾ ರಾಯರ ಆರಾಧನೆಯನ್ನು ಮಾಡೋಣ ಬನ್ನಿ. ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ನೂರ ಎರಡನೇ ಮಠವಾಗಿ ನಾನು ಇಂದು ಬಂದಿರೋದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯಾದಂತಹ ನೆಲಮಂಗಲ ತಾಲೂಕಿನಲ್ಲಿರುವಂತಹ ರಾಘವೇಂದ್ರರ ಸನ್ನಿಧಿಗೆ. ಈ ಒಂದು ನೂರ ಎರಡನೇ ಮಠವನ್ನ ಮಗುವಿನಂತೆ ಕರೆದುಕೊಂಡು ಬಂದಂತಹ ರಾಯರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಜನ್ಮದಲ್ಲಿ ಈ ಒಂದು ಸೇವೆಯನ್ನು ಕೊಟ್ಟ ರಾಯರಿಗೆ ಅನಂತ ಕೋಟಿ ಧನ್ಯವಾದ ಹೇಳುತ್ತಾ ಪ್ರತಿ ಮಠವೂ ಕೂಡ ಯಾವುದೇ ಕಾರಣವಿಲ್ಲದೆ ಅದು ಉದ್ಭವ ಆಗಿರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಏನೋ ಒಂದು ಉದ್ದೇಶ ಇರುತ್ತೆ, ಒಂದಷ್ಟು ಅಲ್ಲಿನ ಪ್ರಾಂತ್ಯದ ಜನಗಳಿಗೆ ಒಳ್ಳೇದಾಗುವಂತಹ ಒಂದು ಮಹತ್ ಕಾರ್ಯ ಇದ್ದೇ ಇರುತ್ತೆ. ಅಂತೆಯೇ ಈ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ನೆಲೆಸಿ ಪ್ರಹ್ಲಾದರಾಜರಾಗಿ, ಬಾಲಿಕರಾಜರಾಗಿ, ವ್ಯಾಸರಾಜರಾಗಿ ಹಾಗೂ ನಮ್ಮೆಲ್ಲರ ಪ್ರೀತಿಯ ರಾಯರಿದ್ದಾರೆ ಅಂತೇನ್ ಹೇಳ್ತೀವಿ, ರಾಯರೇ ಗತಿ ಅಂತೇನ್ ಹೇಳ್ತೀವಿ, ನಮ್ಮ ಗುರು ರಾಯರು ಇಲ್ಲಿ ನೆಲೆಸಿದ್ದಾರೆ ಕೂಡ. ಅಭೂತಪೂರ್ವವಾಗಿ ಈ ಒಂದು ಮಠ ಸೇವೆಯನ್ನ ಸಲ್ಲಿಸ್ಕೊಂಡ್ ಬರ್ತಾ ಇದೆ. ಮತ್ತೆ ಜನಸ್ತೋಮ ಇವತ್ತು, ಯಾಕಂದ್ರೆ ಗುರು ಪೌರ್ಣಮಿಯ ಒಂದು ಜನಸ್ತೋಮದಲ್ಲಿ ನಾನಿಂದು ದರ್ಶನವನ್ನ ಮಾಡ್ತಿದ್ದೇನೆ. ತಮಗೂ ಕೂಡ ಈ ದರ್ಶನ ಪ್ರಾಪ್ತಿಯಾಗ್ಲಿ, ರಾಯರು ಎಲ್ಲಾ ರೀತಿಯ ಸೌಕರ್ಯವನ್ನು ಕೊಟ್ಟು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕಾಪಾಡ್ತಾ ಅಂತ ಹೇಳ್ತಾ ವೈಸ್ ಸೆಕ್ರೆಟರಿ ಆದಂತಹ ವಾದಿರಾಜ ಆಚಾರ್ಯರ ಮೂಲಕ ಈ ಒಂದು ಸ್ಥಳ ಮಹಿಮೆಯನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪ್ತ ಕಂಚನ ಸಂಕಾಶಂ ಅಕ್ಷಮಾಲಾಂ ಕಮಂಡಲು ದೋರ್ಭ್ಯಾಂ ದದಾನಂ ಕಾಷಾಯ ವಸನಂ ರಾಮಮಾನಸಂ ಯೋಗೀಂದ್ರ ತೀರ್ಥವಂದ್ಯಾಂಘ್ರಿಂ ತುಳಸೀಧಾಮಭೂಷಣಂ ಜ್ಞಾನಭಕ್ತಿ ತಪಃಪೂರ್ಣಂ ಧ್ಯಾಯೇತ್ ಸರ್ವಾರ್ಥ ಸಿದ್ಧಗೆ. ಶ್ರೀ ಗುರುಭ್ಯೋ ನಮಃ.
ಹರಿ ಓಂ.
ಹರಿ ಓಂ. ಮೊದಲನೇದಾಗಿ ವ್ಯಾಸ ಪೌರ್ಣಮಿ ಅಂತ ಇದಕ್ಕೆ ಕರೀತಾರೆ. ವೇದವ್ಯಾಸ ದೇವರು ಚತುರ್ವೇದವನ್ನು ವಿಭಾಗ ಮಾಡಿಕೊಟ್ಟಂತಹ ವೇದವ್ಯಾಸ ದೇವರು ಅವತಾರ ಮಾಡಿದ ಪರ್ವ ಪುಣ್ಯಕಾಲ ಇದು. ಅದು ಎಲ್ಲರಿಗೂ ಗುರುಗಳಾದ್ರಿಂದ ಎಲ್ಲಾ ಪುರಾಣಗಳು, ವೇದಗಳು, ಶಾಸ್ತ್ರಗಳು, ಬ್ರಹ್ಮಸೂತ್ರ ಇತ್ಯಾದಿಗಳನ್ನ ರಚನೆ ಮಾಡಿದ ವೇದವ್ಯಾಸರು ಇವತ್ತು ಅವತಾರ ಮಾಡಿದ್ರು. ಆದ್ರಿಂದ ಇವತ್ತು ಗುರು ಪೂರ್ಣಿಮೆ ಅಂತ ನಾವೆಲ್ಲ ಆಚರಿಸಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ನೀವು ನಮ್ಮ ರಾಯರ ದರ್ಶನ ಮಾಡ್ಲಿಕ್ಕೋಸ್ಕರ ನೆಲಮಂಗಲ ಮಠಕ್ಕೆ ಆಗಮಿಸಿದ್ದೇವೆ. ನಿಮಗೆಲ್ಲ ಸ್ವಾಗತ.
ನೂರ ಎರಡನೇ ಮಠದು.
ನೂರ ಎರಡನೇ ಮಠವಾಗಿ ನಮ್ಮ ಮಠಕ್ಕೆ ಸಂದರ್ಶನಕ್ಕೋಸ್ಕರ ಬಂದಿರೆ. ನಿಮಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಮೊದಲು ವ್ಯಾಸರಾಜರು ಅಂತ ನೀವು ಕೇಳಿರ್ತೀರ. ರಾಯರ ಪೂರ್ವಾಶ್ರ ಪೂರ್ವಾವತಾರಿಗಳಾದಂತಹ ವ್ಯಾಸರಾಜರು ಹದಿನಾಲ್ಕನೇ ಶತಮಾನದಲ್ಲಿದ್ದಂತಹ ಯೋಗಿಗಳು.
ಹೌದು,
ವ್ಯಾಸರಾಜರ ಗುರುಗಳು ಬ್ರಹ್ಮಣ್ಯ ತೀರ್ಥರು, ಆಶ್ರಮ ಗುರುಗಳು. ಅವರ ವಿದ್ಯಾಗುರುಗಳು ಬಂದು ಶ್ರೀಪಾದರಾಜರು ಅಂತ ಮುಳಬಾಗಿಲು ನರಸಿಂಹ ತೀರ್ಥದಲ್ಲಿ ಅವ್ರ ಬೃಂದಾವನ ಇದೆ. ಆ ಶ್ರೀಪಾದರಾಜರು ಮತ್ತೆ ವ್ಯಾಸರಾಜರು ಇಬ್ಬರು ಸೇರಿ ಪ್ರತಿಷ್ಠಾಪನೆ ಮಾಡಿದಂತಹ ಏನು ಮುಖ್ಯ ಪ್ರಾಣ ದೇವರ ವಿಗ್ರಹವನ್ನ ಕಾಣ್ತಾ ಇದ್ದೀರಿ, ಹನುಮಂತ ದೇವರ ವಿಗ್ರಹ.
ಸ್ವತಃ ಇದು ಹಾ
ಅದು ಮುಂಚೆ ಇದ್ದಿದ್ದು. ಇಲ್ಲಿ ಮಠಕ್ಕೆ ಆಗ್ಲಿಕ್ಕೆ ಮುಂಚೆ ಆ ಶ್ರೀಪಾದರಾಜರು ಮತ್ತೆ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಹನುಮಂತನ ವಿಗ್ರಹ. ಅದಕ್ಕೇನ್ ಲಕ್ಷಣಗಳು ಅಂತ ಹೇಳ್ತಾರೆ. ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಹನುಮಂತ ವಿಗ್ರಹದಲ್ಲಿ ಬಾಲದಲ್ಲಿ ಗಂಟೆ, ಕೈನಲ್ಲಿ ಸೌಗಂಧಿಕಾ ಪುಷ್ಪ, ಕಾಲಿನ ಕೆಳಗಡೆ ಅಕ್ಷಯ ಕುಮಾರನ್ನ ಸಂಹಾರ ಮಾಡ್ತಾರೆ. ರಾವಣನ ಮಗನಾದಂತಹ ಅಕ್ಷಯ ಕುಮಾರನ್ನ ಆ ಅಶೋಕ ವಾಟಿಕಾಲ್ಲಿ ಸಂಹಾರ ಮಾಡಿದಂತಹ ಪ್ರಾಣದೇವರು.
ಹ್ಮ್
ಆ ಅದೇ ಬಿಂಬವಾಗಿ ಇಲ್ಲಿ ಬಿಂಬರೂಪಿಯಾಗಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಶ್ರೀಪಾದರಾಜರ ಪ್ರತಿಷ್ಠಾಪನೆ ಮಾಡುವ ಹನುಮಂತ ವಿಗ್ರಹ ಲಕ್ಷಣಗಳೇನು ಅಂತ ಹೇಳಿದ್ರೆ, ಶಂಖ ಮತ್ತೆ ಚಕ್ರಗಳು ಈ ಕಡೆ ಪಕ್ಕದಲ್ಲಿ ಹೂವಿನ ಕವರ್ ಆಗಿದೆ, ನೀವು ಬೇರೆ ಕಡೆ ಆ ಫೋಟೋದಲ್ಲಿ ನೋಡಿದ್ರೆ ಕಾಣುತ್ತೆ.
ಹಾ ಖಂಡಿತ.
ಶಂಖ ಚಕ್ರಗಳು ಇರ್ತವೆ. ಹೀಗೆ ಇದ್ದಂತಹ ಮಠ ಆ ನಮ್ಮ ಮಾಧ್ವ ಸಮಾಜದ ಆ ಮುಖ್ಯಸ್ಥರಾದಂತಹ ವಿಪ್ರರುಗಳಿಂದ ವ್ಯಾಸರಾಜರು ಎಲ್ಲಾ ಕಡೆ ಹೋದಾಗ ಅನೇಕ ಅಗ್ರಹಾರ ಕೋಟಿ ಅನೇಕ ಅಗ್ರಹಾರ ತಟಾಕ ನಿರ್ಮಾಪಕ ಅಂತ ವ್ಯಾಸರಾಜರ ಪರಾಕಿನಲ್ಲಿ ಹೇಳ್ತಾರೆ. ಅನೇಕ ಅಗ್ರಹಾರಗಳನ್ನ ನಿರ್ಮಾಣ ಮಾಡಿದ್ರೆ ಹಾಗೆ ನೆಲಮಂಗಲವು ಕೂಡ ಒಂದು ಅಗ್ರಹಾರ ಆಗಿತ್ತಂತೆ ಅವಾಗ ವ್ಯಾಸರಾಜರ ಕಾಲದಲ್ಲಿ. ಅವರು ಪ್ರತಿಷ್ಠಾಪನೆ ಮಾಡಿದಂತಹ ಪ್ರಾಣದೇವರು ಇಲ್ಲಿ ಸನ್ನಿಹಿತರಾಗಿದ್ದರು. ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ರಾಯರ ಬೃಂದಾವನನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದಕ್ಕಿಂತ ಮುಂಚೆ ಎಪ್ಪತ್ತರ ದಶಕದಲ್ಲಿ ಆ ಇಲ್ಲಿ ನೆಲಮಂಗಲದಲ್ಲಿರುವಂತಹ ಮಾಧ್ವ ಸಮಾಜದವರೆಲ್ಲ ಸೇರಿಕೊಂಡು ಮಧ್ವ ಸಂಘ, ಶ್ರೀಮನ್ ಮಧ್ವ ಸಂಘ ಅಂತ ಹೇಳಿ ಸೋದೆ ಗುರುಗಳಾದಂತಹ ವಿಶ್ವೋತ್ತಮ ತೀರ್ಥರು ಅದಕ್ಕೆ ಬುನಾದಿಯನ್ನು ಹಾಕಿ ಶಂಕುಸ್ಥಾಪನೆಯನ್ನು ಮಾಡಿಕೊಟ್ಟಿದ್ರು. ಸೋದೆ ವಿಶ್ವೋತ್ತಮ ಗುರುಗಳ ಅನುಗ್ರಹದಿಂದ ಇಲ್ಲಿ ಮಧ್ವ ಸಂಘವನ್ನು ಸ್ಥಾಪನೆ ಮಾಡಿ ನಿತ್ಯ ಏನು ನಮ್ಮ ಮಾಧ್ಯಮದಲ್ಲಿ ಮಾಧ್ವ ಸಮಾಜದ ಏನು ನಿತ್ಯ ಆರಾಧನೆಗಳು ಉತ್ಸವಗಳು ಏನಿವೆ ಅವನ್ನೆಲ್ಲ ನೆರವೇರಿಸಿಕೊಂಡು ದೇವಸ್ಥಾನದಲ್ಲಿ ಬಂದಿದ್ವಿ. ಎರಡ್ ಸಾವಿರದ ಒಂದರಲ್ಲಿ ಈ ಮಠದಲ್ಲಿ ಇಲ್ಲಿ ರಾಯರ ಬೃಂದಾವನ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ನಿರ್ಣಯ ಮಾಡಿ ಎಲ್ಲ ಹಿರಿಯರು ಕೂಡಿ ಮಂತ್ರಾಲಯದಿಂದ ಮೃತ್ತಿಕೆಯನ್ನು ತಂದು ಕೂಡ್ಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠ ಅಂತ ಹೇಳಿ ಕೂಡ್ಲಿಯಲ್ಲಿ ಇದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ. ಆ ಮಠದ ಸ್ವಾಮಿಗಳಾದಂತಹ ಇವಾಗ ಪ್ರಸ್ತುತ ಪೀಠಾಧಿಪತಿಗಳಲ್ಲ, ಹಿಂದಿನವರು ರಘುಪ್ರಿಯ ತೀರ್ಥರು ಅಂತ ಹೇಳಿ ಅವರನ್ನ ಕರೆಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಅದಕ್ಕೂ ಪೂರ್ವದಲ್ಲಿ ಈ ಭೂಮಿ ಪೂಜೆ ಮಾಡ್ಬೇಕು ಅಂತ ಹೇಳಿ ಮುಂಚೆ ಇಷ್ಟೇ ಮಾತ್ರ ನಿವೇಶನ ಇತ್ತು. ಈ ನಿವೇಶನವನ್ನು ಅನಂತರ ಕೊಂಡುಕೊಂಡಿದ್ ನಾವು.
ಹೌದು.
ಆ ನಿವೇಶನದಲ್ಲಿ ಏನು ಪ್ರಾಣದೇವರ ವಿಗ್ರಹ ಇತ್ತು ಅದನ್ನ ಹಿಂದಗಡೆ ಸ್ಥಳಾಂತರಿಸಿ ಕಲಾಕರ್ಷಣೆ ಮಾಡಿ ಸ್ಥಳಾಂತರಿಸಿ ಇಲ್ಲಿ ಭೂಮಿ ಪೂಜೆ ಮಾಡ್ಬೇಕಾದ್ರೆ ಪಲಿಮಾರು ಮಠ ಮತ್ತೆ ಭಂಡಾರಿಕೇರಿ ಮಠ ಉಭಯ ಮಠಗಳ ಪೀಠಾಧೀಶ್ವರರಾದಂತಹ ಅಲ್ಲಿ ಕಾಣ್ತೀರಿ ಫೋಟೋ ಅಲ್ಲಿ ತಾವು ವಿದ್ಯಾಮಾನ್ಯ ತೀರ್ಥರು, ಪ್ರಾತಸ್ಮರಣೀಯರಾದಂತಹ ವಿದ್ಯಾಮಾನ್ಯ ತೀರ್ಥರು ಇಲ್ಲಿ ಬಂದು ಭೂಮಿ ಪೂಜೆಯನ್ನು ಮಾಡಿ ಶಂಕುಸ್ಥಾಪನೆ ಮಾಡಿ ನಿಮಗೆ ಉತ್ತಮ ಅನುಗ್ರಹ ಆಗ್ಲಿ, ರಾಯರ ಅನುಗ್ರಹ ಆಗ್ಲಿ, ಮಾಡ್ರಿ ಮಠ ಅಂತ ಹೇಳಿ ಅವರು ಅನುಗ್ರಹ ಮಾಡಿದ್ರು.
ಹ್ಮ್ ವಿದ್ಯಾನಂದ.
ಇದೆಲ್ಲ ಪೂರ್ವ ಯತಿಗಳ ಮಧ್ವ ಯತಿಗಳ ಅನುಗ್ರಹದಿಂದ ಇವತ್ತು ಈ ಮಠಕ್ಕೆ ನಮ್ಮ ಮಠ ಬಂದಿದೆ ಅಂತ ಹೇಳಕ್ಕೆ ನನಗೆ ತುಂಬಾ ಹೆಮ್ಮೆ ಆಗತ್ತೆ. ಮತ್ತೆ ನಾನು ಈ ಮಠದಲ್ಲಿ ಸೇವೆ ಮಾಡ್ಕೊಂಡು ರಾಯರ ಸೇವೆಗೆ ಒಂದು ಅವಕಾಶ ರಾಯರೇ ಕಲ್ಪಿಸಿಕೊಟ್ಟಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. Rayarabhaktha ಚ ಯೂಟ್ಯೂಬ್ ಚಾನೆಲ್ ನವರು ನೀವು ಸಂದರ್ಶನ ಮಾಡ್ತಾ ಇದ್ದೀರಿ. ನಿಮಗೂ ರಾಯರ ಅನುಗ್ರಹ ಆಗ್ಲಿ, ಬಂದಂತಹ ಎಲ್ಲ ಭಕ್ತ ವೃಂದಕ್ಕೂ ರಾಯರ ಅನುಗ್ರಹ ಮಾಡ್ಲಿ ಅಂತ ಹೇಳಿ ನಾನು ರಾಯರ ಅಂತರ್ಯಾಮಿಯಾದಂತಹ ಭಾರತೀಯ ಮುಖ್ಯ ಪ್ರಾಣ ಅಂತರ್ಯಾಮಿಯಾದಂತಹ ರಾಯರ ಉಪಾಸ್ಯ ಮೂರ್ತಿಯಾದ ಮೂಲ ರಾಮಚಂದ್ರ ದೇವರಲ್ಲಿ ಮತ್ತೆ ಇಲ್ಲಿ ಕ್ಷೇತ್ರ ಮೂರ್ತಿಯಾದಂತಹ ಮಧ್ವಪತಿ ಗೋಪಾಲಕೃಷ್ಣ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು. ಹರಗೇ ನಮಃ.
ಹೀಗೆ ಯತಿಗಳ ಸಂಗಮ, ಎಷ್ಟು ಯತಿಗಳಂದ್ರೆ ಸುಮಾರು ಐದರಿಂದ ಏಳು ಯತಿಗಳ ಹೆಸರು ಹೇಳಿದ್ರು. ಅಂತಹ ಒಂದು ಪುಣ್ಯ ಇದರಲ್ಲಿ ಈ ಸುತ್ತಮುತ್ತ ಬಹಳ ಪುಣ್ಯ ಇಲ್ಲ ಅಂತ ನೆಲದಲ್ಲಿ ಓಡಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಆ ರಾಯರ ಅನುಗ್ರಹ ಇದ್ದೇ ಇರುತ್ತೆ. ಮಹಾ ಯತಿಗಳು ಓಡಾಡಿದಂತಹ ಜಾಗ ಇದು. ಸೊ ನಾನು ಇಷ್ಟೇ, ನನ್ನ ನನಗೂ ನೆಲಮಂಗಲಕ್ಕೂ ಒಂದು ಹೃದಯ ಸಂಬಂಧ ಅಂದ್ರೆ ಬಹಳಷ್ಟು ವರ್ಷದಿಂದ ನಾನು ನೆಲೆಸಿರೋದು ಜಯನಗರ ಆದ್ರೂ ನನಗೆ ಸಂಬಂಧ ಜಾಸ್ತಿ ನೆಲಮಂಗಲದಲ್ಲಿ. ಸೊ ಆದ್ದರಿಂದ ರಾಯರ ಆರಾಧನೆ ಇನ್ನೇನು ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಮಾಡ್ತಾರೆ. ಇಂತೂ ಕೂಡ ಅವರ ಪ್ರಜ್ವಲಿಕೆ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ವ್ಯಾಸರಾಜರಾಗಿ ಮತ್ತು ರಾಮದೇವರಾಗಿ ಹಾಗೂ ಪಂಚಮುಖಿ ಆಂಜನೇಯನ ಆರಾಧಕರಾದಂತಹ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ಹನುಮಂತ ದೇವರನ್ನ ಅವರು ಪಂಚಮುಖಿ ಆಂಜನೇಯ ಕ್ಷೇತ್ರದಲ್ಲಿ ಕಂಡವಂತವರು. ಇಂತಹ ರಾಯರನ್ನ ನಾವೆಲ್ಲರೂ ಈ ಒಂದು ಜನ್ಮದಲ್ಲಿ ಆರಾಧಿಸ್ತೇವೆ. ನಾವೆಲ್ಲರೂ ಪುಣ್ಯವಂತರು. ಮತ್ತಷ್ಟು ರಾಯರ ಭಕ್ತರು ಹೆಚ್ಚಾಗ್ತಾ ಇರೋದು ಕಡಿಮೆ ಆಗ್ತಿಲ್ಲ. ಅಂತಹ ರಾಯರನ್ನ ಪ್ರತಿನಿತ್ಯವೂ ನಮಿಸೋಣ. ಎಲ್ಲರಿಗೂ ಶುಭವಾಗ್ಲಿ. ಪ್ರತಿಯೊಂದು ಮಠ ದರ್ಶನವನ್ನ ತಪ್ಪದೇ ನೋಡಿ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಇಂತಹ ಒಂದು ದಿವ್ಯ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ನೂರ ಎಂಟನೇ ಮಠ ದರ್ಶನದಲ್ಲಿ ಭಕ್ತರ ಅನುಭವ ಕೂಡ ಬಹು ಮುಖ್ಯವಾಗಿರುತ್ತೆ. ದರ್ಶನ ಆಯ್ತು, ರಾಯರ ಪ್ರದಕ್ಷಿಣೆ ಆಯ್ತು, ಸ್ಥಳ ಮಹಿಮೆ ತಿಳಿದಾಯ್ತು, ಭಕ್ತರ ಅನುಭವ ಕೂಡ ಪಡಿಬೇಕಲ್ವಾ? ಅದಕ್ಕೋಸ್ಕರನೇ ನಾಗರಾಜ್ ಗುಪ್ತಾ ಅವರು ತಮ್ಮ ನೆಲಮಂಗಲದವರು.
ನೆಲಮಂಗಲ ಇದೆ ಸ್ವಾಮಿ.
ಸೊ ಅವರ ಒಂದು ವಚನದಲ್ಲಿ ನಾವು ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಾನಿಲ್ಲಿ ಮೂಲತಃ ನೆಲಮಂಗಲದಲ್ಲಿ ಹುಟ್ಟಿ ಬೆಳೆದಂತ ಒಬ್ಬ ವ್ಯಕ್ತಿ, Rayarabhaktha.
ಹಾ
ಆ ಏನಂದ್ರೆ ನಮ್ಮ ತಾತ ಮುತ್ತಾತರ ಎಲ್ಲರೂ ಕೂಡ ಇಲ್ಲೇ ಬೆಳೆದು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋಂಥವ್ರು.
ಹಾ ಸರಿ ಸರ್.
ನಾನು ಕೂಡ ರಾಯರ ಭಕ್ತರಲ್ಲಿ ಒಬ್ಬ ಭಕ್ತ, ಚಿಕ್ಕದೊಬ್ಬ ಒಬ್ಬ ಭಕ್ತ.
ಹ್ಮ್
ಆ ಇಲ್ಲಿ ನಾನು ನೋಡಿರಂಗೆ ಒಂದು ಮೂವತ್ತು ಮೂವತ್ತು ವರ್ಷದಿಂದ ಈ ಮಠ ಇದೆ.
ಹಾ
ಮುಂಚೆ ಮುಂಚೆ ಚಿಕ್ಕದಾಗಿ ಒಂದು ಮಾರುತಿ ದೇವಸ್ಥಾನ ಇತ್ತು.
ಹಾ
ಆಮೇಲೆ ಅದನ್ನ ರಾಯರೇ ಒಂದು ಭಕ್ತರ ಮುಖಾಂತರ ನಡೆಸ್ಕೊಂಡು ಇಷ್ಟು ಈ ಇಷ್ಟು ಮಟ್ಟಿಗೆ ಮಠ ದೊಡ್ಡದಾಗಿ ಬೆಳೆದಿದೆ.
ಮತ್ತೆ ನಿಮ್ಗೆ ರಾಯರು ಅಂದ್ರೆ ಹೆಂಗೆ ಬಂದಿದ್ದು, ಒಲ್ದು ಬಂದಿದ್ದು?
ಸರ್, ನಮ್ಮ ತಾಯಿ ರಾಯರ ಭಕ್ತರು, ನಮ್ಮ ತಂದೆ ರಾಯರ ಭಕ್ತರು, ನಮ್ಮ ಅಜ್ಜಿ ತಾತ ರಾಯರ ಭಕ್ತರು.
ಹಾ
ಹಂಗಾಗಿ ಮಂತ್ರಾಲಯಕ್ಕೆಲ್ಲ ಹೋಗ್ತಾ ಇರ್ತೀವಿ.
ಹಾ
ಇಲ್ಲಿ ನಾನು ಬಂದ್ಮೇಲೆ ತುಂಬಾನೇ ನನಗೆ ಇಲ್ಲಿ ಬಂದು ಹೋದ್ರೆ ವಾರದಲ್ಲಿ ಒಂದ್ಸತಿ ಆದ್ರೂ ಬಂದು ಹೋದ್ರೆ ನನ್ನ ನನ್ನ ಕೆಲಸ ಕಾರ್ಯಗಳಲ್ಲಿ ಒಂದು ಒಂದೇನೋ ಒಂದು ಜಯ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಒಂದು ಮನ್ಸಿಗೆ ಶಾಂತಿ ಇರುತ್ತೆ.
ಹಾ ನೆಮ್ಮದಿ. ಹ್ಮ್ ಹೌದು.
ಪ್ರತಿ ನಮ್ಮ ತಾಯಿ ಹೇಳಿದ್ರು, ಇಲ್ಲಿ ರಾಯರ ಮಠಕ್ಕೆ ಹೋದಾಗ ಹನ್ನೆರಡು ಪ್ರದಕ್ಷಿಣೆ ಆಗಿ ನಮಸ್ಕಾರ ಮಾಡಪ್ಪ ಅಂತ ಹೇಳಿದ್ರು. ಅವ್ರು ಹೇಳ್ದಾಗಿಂದ ಇವತ್ತುವರೆಗೂ ಅಕಸ್ಮಾತ್ ಇಲ್ಲಿ ರಶ್ ಇದ್ದು ಏನಾನ ನನಗೆ ಏನಾನ ಕಾರ್ಯನಿಮಿತ್ತ ಕೆಲಸ ಜಾಸ್ತಿ ಇದ್ದು ಏನಂತಂದ್ರೆ ಆಗಿರಲ್ಲ.
ಕೆಲಸ
ಇಲ್ಲಾಂದ್ರೆ ಪ್ರತಿ ವಾರನೂ ಹನ್ನೆರಡು ನಮಸ್ಕಾರ ಹಾಕಿ, ಹನ್ನೆರಡು ಪ್ರದಕ್ಷಿಣೆ ಹಾಕಿ, ಹನ್ನೆರಡು ನಮಸ್ಕಾರ ಹಾಕಿ ರಾಯರ ಆಶೀರ್ವಾದ ಬೇಡಿ ಸನ್ನಿಧಾನದಲ್ಲಿ ಒಂದು ಮಿನಿಮಮ್ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕೂತ್ಕೊಂಡು ಇಲ್ಲಿ ಬಂದ್ಮೇಲೆ ಪಂಚಾಮೃತ ಅದೆಲ್ಲ ನಮಗೆ ಅಂತ ಎತ್ತಿಟ್ಟಿರ್ತಾರೆ, ಕೊಡ್ತಾರೆ.
ಮಾಡ್ತಾ ಹೋಗ್ತಾರೆ. ಹ್ಮ್ ಹಾ ಹೌದು. ಹ್ಮ್ ಹೌದು.
ಅದು ಸಿಗೋದು ಭಾಗ್ಯ. ಅದು ಅದು ತಗೊಂಡು ನಾವು ಆಮೇಲೆ ನಮ್ಮ ಕೆಲಸಗಳಿಗೆ ಹೋಗ್ತೀವಿ.
ಮತ್ತೆ ವಿಶೇಷ ಸೇವೆ ಮಾಡ್ತೀರಾ ಅನ್ನೋದು ಗೊತ್ತಾಯ್ತು.
ಖಂಡಿತ ನಾವು ಸೇವೆ ಮಾಡ್ತಿದ್ವಿ ಅಷ್ಟೇ, ರಾಯರ್ ಸೇವಕರು ಅಷ್ಟೇನೆ. ಅವ್ರು ಅವ್ರು ನಡ್ಸ್ಕೊಂತಾ ಇರೋದು ಅವರೇ ಅವರೇ ಏನ್ ಬೇಕು ಅನ್ನೋದನ್ನ ಅವರೇ ತೀರ್ಮಾನ ಮಾಡಿ ಯಾರ ಮುಖಾಂತರ ಬೇಕು ಅವ್ರ ಮುಖಾಂತರ ನಡ್ಸ್ಕೊಂಬಂಥದ್ದು ಅವರೇ.
ಹೌದು.
ನಾವು ಮಾಡ್ತಿದ್ದೀವಿ ಅನ್ನೋದು ತಪ್ಪು, ಅವ್ರು ನಡ್ಸ್ಕೊಂತಿದ್ದಾರೆ.
ಹಾ,
ಅದು ಖಂಡಿತವಾಗ್ಲೂ ನಮ್ ನಮಗ್ ಸಿಕ್ಕಿರೋ ಸೇವಾ ಭಾಗ್ಯ, ರಾಯರ ಆಶೀರ್ವಾದ ಇದೆ, ಸಿಕ್ಕಿದೆ.
ಭಾಗ್ಯ ಭಾಗ್ಯ.
ಅದನ್ನ ಯಾವುದೇ ರೀತಿ ತೊಂದರೆಗಳು ಏನು ಇಲ್ದಂಗೆ ನಿರ್ವಿಘ್ನವಾಗಿ ರಾಯರು ಮುಂದಿನ ಕೂಡ ನಡ್ಸ್ಕೊಂಡು ಹೋಗ್ಲಿ, ಅದ ಅದನ್ನ ಆ ಭಾಗ್ಯ ನಮಗ್ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಇದು ರಾಯರ ಮಠ ಸ್ಥಾಪನೆ ಆಗೋಕ್ಕಿಂತ ಮುಂಚೆ ಪ್ರಾಣದೇವ್ರ ಗುಡಿ ಇತ್ತು. ಅವಾಗಿಂದನೂ ನಾವ್ ಇಲ್ಲೇ ಇರೋದು. ಅದಾದ್ಮೇಲೆ ರಾಯರ ಮಠ ಆದಾಗಿಂದ ನಾವಿಲ್ಲಿ ಪ್ರತಿ ಒಂದು ನಡೆಯೋ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾ ಇಲ್ಲಿ ರಾಯರ ಸೇವೆ ಮಾಡ್ತಿದೀವಿ. ಎಲ್ಲಾರ್ಗು ಈ ಅವಕಾಶ ಸಿಗಲ್ಲ, ನಮಗ್ ಸಿಕ್ಕಿರೋದ್ರಿಂದ ನಾವು ತುಂಬಾ ಪುಣ್ಯವಂತರು ಅಂತ ಅನ್ಕೊಂಡಿದೀವಿ. ಇಲ್ಲಿ ಪ್ರತಿ ಗುರುವಾರ ದೀಪೋತ್ಸವ ನಡೆಯುತ್ತೆ. ಆದ್ರೆ ಹಿಂದಿನ ದಿನ ಬಂದು ದೀಪಕ್ಕೆ ಎಲ್ಲ ಬತ್ತಿ ಹಾಕೋದು, ಮತ್ತೆ ಮಠದ ಆರಾಧನೆ ಮೂರ್ ದಿವ್ಸ ಬಂದು ವಾಲಂಟಿಯರ್ ಆಗಿ ಕೆಲಸ ಮಾಡೋದು, ಇದರಿಂದ ತುಂಬಾ ಒಳ್ಳೇದಾಗಿದೆ ನಮ್ಗೆ. ಯಾರ್ಯಾರು ಇಲ್ಲಿ ಬರ್ತಾರೋ ರಾಯರ ಹತ್ರ ಒಂದೇ ಮನ್ಸಿಂದ ಬೇಡ್ಕೊಂಡು ಏನೇನ್ ಬೇಡಿಕೆ ಇಡ್ತಾರೋ ಅದನ್ನೆಲ್ಲ ರಾಯರು ಈಡೇ- ಈಡೇರಿಸಿ ಕೊಡ್ತಾ ಇದ್ದಾರೆ. ಹೀಗೆ ಎಲ್ಲಾರು ಬಂದು ಇದರ ಸದುಪಯೋಗ ಪಡಿಸ್ಕೋಬೇಕನ್ನ ಅನ್ನೋದು ನನ್ನ ಆ, ಆಸೆ. ಎಲ್ಲಾರು ಬಂದು ಇಲ್ಲಿ ರಾಯರ ಸೇವೆ ಮಾಡಿ ಅವ್ರ ಅವರಿಂದ ಏನು ನೀವು ಅಪೇಕ್ಷಿಸ್ತಿದ್ದೀರೋ ಅದನ್ನ ಬೇಡಿಕೆ ಇಡ್ತೀರೋ ಅದನ್ನೆಲ್ಲ ಅವರು ಈಡೇರಿಸಿ ಕೊಡ್ತಾರೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.